ಇದೇ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ವರ್ಲ್ಡ್ಸ್ ಟೈಗರ್ಸ್ ಡೇ. ಅಂದ್ರೆ ಪ್ರಪಂಚಾದ್ಯಂತ ಎಲ್ಲರೂ ಹುಲಿ ದಿನಾಚರಣೆಯನ್ನು ಆಚರಿಸ್ತಾರೆ. ಆದ್ರೆ ನಾನು ಹುಲಿ ಬಗ್ಗೆ ಒಂದೇ ಒಂದು ಮಾತಾಡಕ್ ಇಷ್ಟಪಡ್ತೀನಿ. ಇವತ್ತು ಕಾಡಲ್ಲಿ ಒಂದು ಹುಲಿಗೆ ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಹದಿನಾರು ಸ್ಕ್ವೇರ್ ಕಿಲೋಮೀಟರ್ ಬೇಕು. ಆದ್ರೆ ಇವತ್ತು ಆ ಹದಿನೈದು ಹದಿನಾರು ಸ್ಕ್ವೇರ್ ಕಿಲೋಮೀಟರ್ ಬಂದು ಐದು ಆರು ಸ್ಕ್ವೇರ್ ಕಿಲೋಮೀಟರ್ ಬಂದಿದೆ. ಆದ್ರಿಂದ ಇನ್ನೊಂದು ಹುಲಿ, ಅದ್ರಲ್ಲಿ ಮತ್ತೊಂದು ಹುಲಿ ಪಕ್ಕ ಪಕ್ಕದಲ್ಲೇ ಇರ್ತವೆ, ಎಲ್ಲಾ ಕಚ್ಚಾಡ್ತಾ ಇದಾವೆ. ಅದರಲ್ಲಿ ಸಾವು ನೋವುಗಳು ತುಂಬಾ ಜಾಸ್ತಿ ಆಗ್ತಾ ಇದಾವೆ. ಆದ್ರಿಂದ ದಯಮಾಡಿ ಹುಲಿ ಸಂತತಿನ ಬೆಳಿಬೇಕು ಅಂತಂದ್ರೆ ನಾಡಲ್ಲಿರೋರು ಕಾಡೊಳಗೆ ಹೋಗ್ಬಾರ್ದು. ಯಾಕಂದ್ರೆ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತವೆ. ಆದ್ರಿಂದ ದಯಮಾಡಿ ಕಾಡ್ನ ಬೆಳೆಸಿ, ನಾಡ್ನ ಉಳಿಸಿ.
ದರ್ಶನ್ ನಮ್ಮೂರಿಗೆ ಬರುತ್ತಿದ್ದಾರೆ ಎನ್ನುವ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆದರೆ ಇದು ಎಷ್ಟರಮಟ್ಟಿಗೆ ಸತ್ಯ? ದರ್ಶನ್ ಕನ್ನಡ ಚಿತ್ರರಂಗದ ಪ್ರಮುಖ ನಟರಲ್ಲೊಬ್ಬರು. ಅವರು ತಮ್ಮ ಹೊಸದಾದ ಅನೇಕ ಚಿತ್ರಗಳಲ್ಲಿ ಹೊರಗೊಮ್ಮೆ ಚಮತ್ಕಾರವನ್ನು ಸೃಷ್ಟಿಸಿದ್ದಾರೆ. ಅವರ ನಟಿತ್ವ ಮತ್ತು ವೈವಿಧ್ಯಮಯ ಚಿತ್ರಾಭಿನಯ ಅವರನ್ನು ಹಾಗೂ ಅವರ ಕೆಲಸಗಳನ್ನು ಜನರು ಹೆಚ್ಚು ಗಮನಿಸುತ್ತಿದ್ದಾರೆ. ದರ್ಶನ್ ವಿಶೇಷವಾಗಿ ತಮ್ಮ ಆತ್ಮನಲ್ಲಿ ಸಜೀವವಾಗಿ ಅಭಿನಯಿಸುವ ಪ್ರಯತ್ನಗಳಿಂದ ಹಾಗೂ ಪಾತ್ರಗಳನ್ನು ವಿವಿಧ ಭಾವನೆಗಳಲ್ಲಿ ಹೊರಗೊಮ್ಮೆ ಪ್ರದರ್ಶಿಸುವ ಕೌಶಲದಿಂದ ಹೆಚ್ಚಿನ ಪ್ರಶಂಸೆ ಗಳಿಸಿದ್ದಾರೆ. ಅವರ ಅದ್ಭುತ ಆರ್ಟಿಸ್ಟಿಕ್ ಅಭಿನಯಗಳು ಸಿನಿಮಾ ಪ್ರೇಕ್ಷಕರನ್ನು ಮಗ್ನಗೊಳಿಸುತ್ತಿವೆ. ಹೊಸ ಸಿನಿಮಾಗಳಲ್ಲಿ ತಮ್ಮ ಪ್ರದರ್ಶನೆಯಿಂದ ನಮ್ಮ ನಗರಕ್ಕೆ ಬರುತ್ತಿದ್ದಾರೆ ಎಂದು ತಿಳಿಯಲು ಸ್ಥಳೀಯ ಸುದ್ದಿ ವಾಹಿನಿಗಳನ್ನು ಅಥವಾ ಸೋಷಿಯಲ್ ಮೀಡಿಯಾ ಸಾಧನೆ ಮಾಡಿ ನೋಡಬಹುದು. ದರ್ಶನ ನಮ್ಮ ನಗರಕ್ಕೆ ಬರುತ್ತಿದ್ದಾರೆ ಎಂದು ಹೇಳಬಹುದು ಅಥವಾ ಇದು ಹೊಸ ಸುದ್ದಿಯೋ ಅಥವಾ ಹೊಸ ವರ್ತಮಾನ ಘಟನೆಯೋ ಇದರ ಬಗ್ಗೆ ಹೊಸದಾದ ಮಾಹಿತಿಲ್ಲ. ಇದನ್ನು ಸ್ಥಳೀಯ ಸುದ್ದಿ ವಾಹಿನಿಗಳಿಂದ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿ ತಿಳಿಯಬಹುದು. ಹೆಚ್ಚಿನ ಮಾಹಿತಿಗಾಗಿ ಬರುವ ದಿನಗಳಲ್ಲಿ ಅಪ್ಡೇಟ್ ಮಾಡಲಾಗುವುದು. ದರ್ಶನ ಅಭಿಮಾನಿಗಳು ಅವರ ಯಾವ ಚಿತ್ರ ನಿಮಗೆ ಇಷ್ಟ ಕಾಮೆಂಟ್ದಲ್ಲಿ ಟೈಪ್ ಮಾಡಿ.